ಯೋಹಾನ 11ನೇ ಅಧ್ಯಾಯ 39ನೇ ವಚನ. ಯೇಸು ಆ ಕಲ್ಲನ್ನು ತೆಗೆದು ಹಾಕಿರಿ ಅನ್ನಲು ಮಾರ್ತಾಳು, ಸ್ವಾಮಿ, ಅವನು ಸತ್ತು 4 ದಿವಸವಾಯಿತು, ದುರ್ನಾತ ಹುಟ್ಟಿದೆ ಅಂದಳು. ಇಲ್ಲೇನು ಹೇಳ್ತಿದ್ದಾರೆ ಸ್ವಾಮಿ? ಆ ಕಲ್ಲನ್ನು ತೆಗೆದು ಹಾಕಿರಿ ಎಂದು. ಆ ಕಲ್ಲು ಒಳಗಡೆ, ಆ ಸಮಾಧಿ ಒಳಗಿರೋನು ಯಾರು? ಲಾಜರು. ಇವತ್ತು ಸತ್ತ ಸಭೆ ಏನಾಗಿದೆ ಗೊತ್ತಾ? ಲಾಜರನಿಗೆ ಹೋಲಿಕೆ ಆಗಿದೆ. ಸತ್ತ ಕಾರ್ಯಗಳು ನೋಡೋಕ್ಕೆ ಮೇಲ್ಗಡೆ ಶೃಂಗಾರವಾಗಿರುತ್ತೆ, ಅಲಂಕಾರವಾಗಿರುತ್ತೆ ಸಭೆ. ಆದರೆ ಒಳಗಡೆ ನೋಡಿದ್ರೆ ಸಭೆಯಲ್ಲಿಯೂ ವಿಶ್ವಾಸಿಗಳಲ್ಲಿಯೂ ಕೊಳೆತು ನಾರುವಂಥ ಪಾಪ ಅವರನ್ನು ಆಳ್ತಾ ಇರುತ್ತೆ. ಕಟ್ಟಲ್ಪಟ್ಟವರಾಗಿರ್ತಾರೆ, ಅದರಿಂದ ಹೊರ ತರಕ್ಕಾಗೋದಿಲ್ಲ. ಲಾಜರನಂಥ ಸಭೆಗಳಿಗೆ ಯೇಸುವಿನ ಒಂದು ಮಹಿಮೆ ಕಾಣುವಂಥದ್ದಾಗಿರಬೇಕು. ಯೇಸು ಸ್ವಾಮಿಯಿಂದ ಬಿಡುಗಡೆ ಬೇಕು. 43ರಲ್ಲಿ ದೊಡ್ಡ ಶಬ್ದದಿಂದ ಲಾಜರನೇ ಹೊರಗೆ ಬಾ ಎಂದು ಕೂಗಿದನು. 44ರಲ್ಲಿ ಸತ್ತಿದ್ದವನು ಹೊರಗೆ ಬಂದನು. ಅಂದರೆ ಯೇಸು ಸ್ವಾಮಿ ಯಾವ ಸಭೆಯಲ್ಲಿರ್ತಾನೋ ಅಲ್ಲಿ ಸತ್ತು ಹೋಗಿರುವಂಥ ಕಾರ್ಯಗಳೆಲ್ಲ ಜೀವ ಪಡೆದುಕೊಂಡು ಬರುವಂಥದ್ದಾಗಿದೆ. ಇವತ್ತು ಸಭೆ ಯೇಸು ಸ್ವಾಮಿಯ ಒಂದು ಕಾರ್ಯದಲ್ಲಿ, ಯೇಸು ಸ್ವಾಮಿ ಒಂದು ಅಧಿಕಾರದಲ್ಲಿ ಕಾರ್ಯ ಮಾಡಬೇಕಾದರೆ ಲಾಜರನಂತೆ ಕಟ್ಟಲ್ಪಟ್ಟಂಥವರು, ಸತ್ತು ಹೋಗಿರುವಂಥವರು, ಇನ್ನೂ ತಮ್ಮ ಪಾಪದ ಒಂದು ಸಮಾಧಿಯೊಳಗೆ ಜೀವಿಸುವವರು, ಅವರನ್ನು ನೀವು ಹೊರತಂದು ಅವ್ರನ್ನೇನು ಮಾಡ್ತೀರಾ? ಬಿಡುಗಡೆ ಮಾಡಿ ಅವರಿಗೆ ದೇವರ ಮಾರ್ಗದಲ್ಲಿ ನಡೆಸೋರಾಗಿರ್ತೀರಾ. ಅದು ನಿಜವಾದ ಜೀವವುಳ್ಳ ಸಭೆ, ಜೀವದಿಂದ, ಕ್ರಿಸ್ತನ ಜೀವದಿಂದ ತುಂಬಿರುವಂಥ ಸಭೆ. ಯಾವ ಸಭೆಯಲ್ಲಿ ಯೇಸು ಸ್ವಾಮಿ ಜೀವ ಇರೋದಿಲ್ವೋ ಅದು ಸತ್ತಂಥ ಸಭೆ.